ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಂಬೇಡ್ಕರ್ ಪುಸ್ತಕ ನೀಡುವುದರ ಮೂಲಕ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅಭಿವೃದ್ಧಿಗಳನ್ನು ನಮ್ಮ ಕೋಲಾರ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ಸರ್ ಅವರಿಗೆ ಸುಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ನಮ್ಮ ಹಾಗೂ ವಾಲ್ಮೀಕಿ ಗುರುಪೀಠದ ಚಿಕ್ಕ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. DSS ಮುಖಂಡರು, ನಮ್ಮೆಲ್ಲರ ಮಾರ್ಗದರ್ಶಕರು ಆದಂತ ಟಿ ವಿಜಯಕುಮಾರ್ ಸರ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಕೂಡ ಅಧ್ಯಕ್ಷರಾದಂತ ಅನೀಪ್ ಸರ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಕೋಲಾರ ತಾಲೂಕು ತಹಸೀಲ್ದಾರ್ ಹರ್ಷವರ್ಧನ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಶಂಶೀರ್ ಸರ್ ಅವರು ಬಂದಿದ್ದಾರೆ, ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ, ಅವರಿಗೂ ಅವರ ಸಿಬ್ಬಂದಿ
ದಯಮಾಡಿ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ವಾಲ್ಮೀಕಿ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ ಪ್ರತಿಭಾ ಪುರಸ್ಕಾರ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, OBC ಮತ್ತು ಮೈನಾರಿಟಿ ಮುಸಲ್ಮಾನ್ ಬಾಂಧವರಿಗೆ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂಥವ್ರಿಗೆ ಪ್ರತಿಭಾ ಪುರಸ್ಕಾರ ಮಾಡಬೇಕಂತಕ್ಕಂಥ ಹಂಬಲ ಸುಮಾರು ವರ್ಷಗಳಿಂದ ಇದ್ದಂಥ ಉದ್ದೇಶ ಇದು. ಈ ಬಾರಿ ಅದನ್ನ ಎಲ್ಲರೂ ಕೂತ್ಕೊಂಡು ಜಿಲ್ಲೆಯಲ್ಲಿರ್ತಕ್ಕಂಥ 6 ತಾಲೂಕುಗಳಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಸೇರಿ ಇದರಲ್ಲಿ ಭಾಗವಹಿಸಿ ಪೂರ್ವಭಾವಿ ಸಭೆಯನ್ನ ಮಾಡಿ ಈ ಕಾರ್ಯಕ್ರಮವನ್ನು ಮಾಡಬೇಕು. ನಮ್ಮ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಗುರುತಿಸಬೇಕು. ನಾವೆಲ್ಲರೂ ಕೂಡ ಅವರಿಗೆ ಕಿರು ಸನ್ಮಾನವನ್ನಾದರೂ ಮಾಡಿ ಭವಿಷ್ಯತ್ತಿಗಾಗಿ ಅವರನ್ನ ಪ್ರೋತ್ಸಾಹಿಸುವ ಉದ್ದೇಶದಿಂದ ನಾವಿವತ್ತು ಪ್ರತಿಭಾ ಪುರಸ್ಕಾರವನ್ನ ಮಾಡಲೇಬೇಕಂತೇಳಿ ಇವತ್ತು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಬಹುಶಃ ಬುದ್ಧನ ಮಾತನ್ನು ನಾವು ನೆನೆಸ್ಕೋಬೇಕು. ಮೌನ ಬಹಳ ದೊಡ್ಡ ಕ್ರಾಂತಿಯನ್ನ ಮಾಡುತ್ತೆ ಅಂತ ಹೇಳಿದ್ದಾರೆ. ಆ ಕ್ರಾಂತಿಯನ್ನ ಮಾಡಲಿಕ್ಕೆ ಆ ಮೌನವನ್ನ ತನ್ನಲ್ಲಿ ತನ್ನ ಒಡಲಲ್ಲಿ ಇಟ್ಕೊಂಡಿರ್ತಕ್ಕಂಥ ಸತೀಶ್ ಅವರು ಇವತ್ತು ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅದೇ ರೀತಿಯಾಗಿ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಮಾರ್ಗದರ್ಶಕರಾಗಿರ್ತಕ್ಕಂಥ ಕೊತ್ತೂರು ಮಂಜಣ್ಣ ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅದೇ ರೀತಿಯಾಗಿ ಸಮುದಾಯದ ಏಳಿಗೆಯನ್ನು ಬಯಸ್ತಾ ಇಡೀ ರಾಜ್ಯಾದ್ಯಂತ ಸಮುದಾಯವನ್ನ ಸಂಘಟನೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಅಶೋಕನವರು ನಮ್ಮ ಜೊತೆಯಲ್ಲಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಕಾರ್ಯಕ್ರಮ ಉದ್ದೇಶ ಇಷ್ಟೇ, ಅನೇಕ ಸಂದರ್ಭಗಳು ಒದಗಿ ಬಂದರೂ ಕೂಡ ನಾವು ಈ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕಾಗ್ಲಿಲ್ಲ. ಈ ಸಮುದಾಯವನ್ನ ಪದೇ ಪದೇ ನಾವು ಮುಂದೆ ತರಲಿಕ್ಕೆ ಎಲ್ಲ ರೂಪುರೇಷೆಗಳನ್ನ ಹಾಕೊಂಡು ಕೂಡ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು, ಓದಿರ್ತಕ್ಕಂಥ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ನಮ್ಮ ಮೂಲ ಉದ್ದೇಶ ಆಗಿತ್ತು. ಬಹುಶಃ ನಾವು ಕಡೆ ಗಳಿಗೆವರೆಗೂ.
ಕೋಲಾರ ಜಿಲ್ಲೆಯ ವಾಲ್ಮೀಕಿ ಸಮಾಜಕ್ಕೆ ಸಂಬಂಧಪಟ್ಟಿದ್ದಲ್ಲದೆ ಬೇರೆ ಸಮಾಜಗಳು ಸೇರಿ ಎಲ್ಲರೂ ಇವತ್ತು ಕೋಲಾರ ಜಿಲ್ಲಾ ವಾಲ್ಮೀಕಿ ನಾಯಕರ ಸಂಘಗಳ ಸಮನ್ವಯ ಸಮಿತಿಯಿಂದ ಇವತ್ತು ದಿವಂಗತ ನಮ್ಮ ದಿವಂಗತ ಅಂಬರೀಶ್ ಅವರು ಹೇಳಿದಾಗ ನನಗೆ ಅರ್ಥ ಆಯಿತು. ನಾನು ನೋಡಿದ್ದೀನಿ ಅವರನ್ನು. ಅವರು ಮಾಲಾರವರು ಜ್ಞಾಪಕಾರ್ಥವಾಗಿ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀವಿ. ಆ ಕೆಲಸವನ್ನು ಯಾಕಂದ್ರೆ ನಿರಂತರವಾಗಿ ಸಮಾಜಕ್ಕೋಸ್ಕರ ಆಗ್ಬೋದು, ನಮ್ಮ ಸಮಾಜಕ್ಕಾಗ್ಬೋದು, ನಮ್ಮ ಕೋಲಾರ ಜಿಲ್ಲೆಯ ಸಮಾಜಕ್ಕಾಗ್ಬೋದು, ಯಾವುದಕ್ಕಾದ್ರೂ ಒಳ್ಳೆಯದನ್ನ ಬಯಸಿರೋರಿಗೆ ನಾವು ಗೌರವವನ್ನು ಕೊಡುವುದು ನಮ್ಮ ಆದ್ಯತೆ, ನಮ್ಮ ಪದ್ಧತಿ. ಇವತ್ತು ಇಂತಹ ಒಂದು ಕಾರ್ಯಕ್ರಮಕ್ಕೆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಡೋದಕ್ಕೆ ನಮ್ಮ ಮಂತ್ರಿಗಳು ಅಂದ್ರೆ ಈ ಕಡೆ ಎಲ್ಲ ನಾನು ಎಲೆಕ್ಷನ್ಗೆ ಹೋಗಿದ್ದೆ, ಅವರ ಮಗಳು ಚುನಾವಣೆಗೆ ರಾಯಬಾಗ ಎಲೆಕ್ಷನ್ಗೆ ನಾನು ಜವಾಬ್ದಾರಿಯಾಗಿ ಹೋದೆ. ಅಲ್ಲಾಂದ್ರೆ ಸತೀಶ್ ಅಣ್ಣ ಅವರು ಅಂದ್ರೆ ಗೊತ್ತಾಗಲ್ಲ, ಸಾಹುಕಾರ ಅಷ್ಟೇ, ಸಾಹುಕಾರ ಅಂದ್ರೆ ಗೊತ್ತಾಗೋದು. ನಮ್ಮ ಸಾಹುಕಾರ ನಮ್ಮ ಕೋಲಾರ ಜಿಲ್ಲೆಗೆ ಬಂದಿದ್ದಾರೆ, ಅವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ನಮ್ಮ ಮಹರ್ಷಿ ವಾಲ್ಮೀಕಿ ಸ್ವಾಮಿಗಳು ಬಂದಿದ್ದಾರೆ, ಆ ಸ್ವಾಮಿಗಳಿಗೂ ನಾನು ಧನ್ಯವಾದ. ನಮ್ಮ ಮೂಲ ಅಧ್ಯಕ್ಷರು, ಆಮೇಲೆ ಗೋಪಾಲ್ ಬಾಬು, ಆಮೇಲೆ ಎಲ್ಲ ನಮ್ಮ ಸಮಾಜದ ಮುಖಂಡರು ವಿಜಯಣ್ಣ ಅವರಿದ್ದಾರೆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ಎಲ್ಲ ಸ್ನೇಹಿತರಂತ ಅಂಬರೀಶ್. ಇವತ್ತು.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರತಕ್ಕಂಥ ನಮ್ಮ ಸಮಾಜದ ಶ್ರೀ ಶ್ರೀ ವಾಲ್ಮೀಕಿ
ಅದು ವಿಡಿಯೋ ಕಳ್ಸು. ಜನರದ್ದು ತೆಗ್ದಿದೆಯಲ್ಲ, ಅದು ವಿಡಿಯೋ ಕಳ್ಸು.
ಮಹಾಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಇಂದಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿರತಕ್ಕಂಥ ಸಾಮಾಜಿಕ ಹರಿಕಾರರು, ಲೋಕೋಪಯೋಗಿ ಸಚಿವರು ಆದಂಥ ಸನ್ಮಾನ್ಯ ಶ್ರೀ
ಖಂಡಿತ ಇದು ಏನು ಮೂಢನಂಬಿಕೆಗಳ ವಿಚಾರದಲ್ಲಿ ನಾವು ಕಣ್ಣು ಕಾಣಿಸ್ಕೊಳ್ಳಿಲ್ಲ ಅಷ್ಟೇ. ಇಲ್ಲಿಂದ ಜನನ ಕಳಿಸ್ಬೇಕಾದ್ರೆ ಬಹಳ ನಿಂತು ನಾವು ಇಂಥ ಒಳ್ಳೆ ಕಾರ್ಯಕ್ರಮ ಹೋಗಿ ಅಂತ ಇಲ್ಲಿಂದ ಕಳಿಸಿದಂತ ನಾವು. ಅವರು ಕೂಡ ಇವತ್ತು ಒಬ್ಬ ಕೆಲಸ ಆದರೂ ಕೂಡ ಈ ದೇಶನ ಅಥವಾ ಈ ರಾಜ್ಯನ ಆಳಂತ ಶಕ್ತಿ ಅವರಲ್ಲಿ ಇರ್ತಕ್ಕಂದ್ರೆ ಈ ಎಲ್ಲ ಕಾರಣ ಅಂಬೇಡ್ಕರ್. ನೀವು ಅಂಬೇಡ್ಕರ್ ಇಲ್ಲ ಅಂದ್ರೆ ನೀವು ಉಳ್ಕೊಳಕ್ ಆಗೋದೇ ಇಲ್ಲ. ಈ ದೇಶದಲ್ಲಿ ಎಲ್ಲ ಸಮುದಾಯಗಳು 93% ಜನ ಇದ್ದೀರಿ. ಅವ್ರು ಏನಾದ್ರೂ ಇವತ್ತು ವಿದ್ಯಾಭ್ಯಾಸ, ನೀವು ನಿಮ್ಮ ಹೆಣ್ಮಕ್ಳು ಓದ್ಬೇಕಂದ್ರೆ ಇವತ್ತು ಪ್ರತಿಭಾ ಪುರಸ್ಕಾರಕ್ಕೆ ನಾವು ಕರೆದಿದ್ದಾರೆ ಮಾಲವರ ಜ್ಞಾಪಕಾರ್ಥಕ್ಕಂದ್ರೆ ಅದಕ್ಕೆ ಕಾರಣ ಅಂಬೇಡ್ಕರ್. ಈ ಅಂಬೇಡ್ಕರ್ ಇಲ್ಲ ಅಂದ್ರೆ ಸಾಧ್ಯನೇ ಇಲ್ಲ. ಅದೇ ತರ ನಮ್ಮ ಗುರೂಜಿಗಳು.
ರೆಡಿನಾ? ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಎಲ್ಲರೂ ವೀರರು, ಎಲ್ಲರೂ ಮಹಿಮರು, ಎಲ್ಲರೂ ಪ್ರಮಥರು. ಕಾಳಗದ ಮುಖದಲ್ಲಿ ನೋಡಲಾಗದು, ಓಡುವ ಮುಖದಲ್ಲಿ ನೋಡಬಹುದು. ಕೂಡಲ ಸಂಗನ ಶರಣರಲ್ಲದೆ ಉಳಿದವರೆಲ್ಲ ಅಧೀರರು. ಆತ್ಮೀಯ ಬಂಧುಗಳೇ, ಈ ದಿವಸ ಕೋಲಾರದಲ್ಲಿ.
ಇದ್ದೀವಿ, ನಾವು ಇದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಒಂದು ಆಗ್ಲೇಬೇಕು ಅಂತೇಳಿ ಒಂದು ಭಾವನೆ ಇಟ್ಕೊಂಡಿರ್ತಕ್ಕಂಥ ನಾವು ಕೇಳದೆ ಇದ್ರೆ ನಮ್ಗೆ ನಮ್ಮ ಜೊತೆಗೆ ನಮ್ಮ ಜಸ್ಟಿಸ್ ಸಿಗೋದಿಲ್ಲ, ನಮ್ಗೆ ಇನ್ಸಾಫ್ ಸಿಗೋದಿಲ್ಲ. ಹಾಗಾಗಿ ಅವಕಾಶ ಸಿಕ್ಕಾಗ ಎಲ್ಲ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ. ರಾಜ್ಯದಲ್ಲಿ ಸಿದ್ದರಾಮಯ್ಯ.
ಎಲ್ಲರಿಗೂ ನಮಸ್ಕಾರ. ಕೋಲಾರ ಜಿಲ್ಲಾ ವಾಲ್ಮೀಕಿ ಸಂಘಟನೆಗಳ ಸಮನ್ವಯ ಸಮಿತಿ ಆಶ್ರಯದಲ್ಲಿ ದಿವಂಗತ ಶ್ರೀಮತಿ ಸಿ.ಆರ್. ಮಾಲಾರವರ ಸ್ಮರಣಾರ್ಥಕವಾಗಿ SC, ST, OBC ಮತ್ತು ಯಾರು ಶೋಷಿತ ವರ್ಗಗಳು, ವಾಯ್ಸ್ಲೆಸ್ ವರ್ಗಗಳವರ ವಿದ್ಯಾರ್ಥಿಗಳ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯದಿಂದ ಪರಮ ಪೂಜ್ಯ ಶ್ರೀ ವಾಲ್ಮೀಕಿ ಪ್ರಸಾದ ಮಹಾಸ್ವಾಮಿಗಳು ಈಗಾಗಲೇ ನಮ್ಮನ್ನ ಉದ್ದೇಶಿಸಿ ಮಾತಾಡಿದ್ದಾರೆ. ಅದೇ ರೀತಿ ಸ್ಥಳೀಯ ಶಾಸಕರು ಆತ್ಮೀಯರಾದ ಡಾಕ್ಟರ್ ಕೊತ್ತೂರು ಮಂಜುನಾಥ್ ಅವರೇ, ಆತ್ಮೀಯರು MLCಗಳಾದ ಮುನ್ಷಿರಾಮ್ ಅವರೇ, ಅಶ್ವತ್ಥ ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕುಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಅವರೆಲ್ಲ ಪಾಲಕರೇ, ಮಾಧ್ಯಮದ ಮಿತ್ರರೇ, ಪ್ರಥಮ ಬಾರಿಗೆ ವಾಲ್ಮೀಕಿ ಸಂಘಟನೆಯಿಂದ ಕೋಲಾರ ಜಿಲ್ಲೆಯಲ್ಲಿ SC, ST, OBC ಮತ್ತು ಮೈನಾರಿಟಿ ವಿದ್ಯಾರ್ಥಿಗಳು SSLC ಮತ್ತು PUCಯಲ್ಲಿ 80ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳಿಗೆ ಈ ವೇದಿಕೆಯಲ್ಲಿ ಕರೆಸಬೇಕು, ಅವ್ರನ್ನ ನಿಮ್ಮನ್ನ ಸನ್ಮಾನ ಮಾಡಬೇಕು, ಗೌರವಿಸಬೇಕು ಮತ್ತು ಸಮಾಜಕ್ಕೆ ನಿಮ್ಮನ್ನ.